SIT ಟೀಮ್ನ Jitendra Kumar ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. Mysuru ಇನ ವಕೀಲ ಪಾಂಡು ಪೂಜಾರಿ ಅವರು ದೂರು ಕೊಟ್ಟಿದ್ದಾರೆ. ಸರ್ಕಾರ, IG, DG ಗೆ ವಕೀಲ ಪಾಂಡು ಪೂಜಾರಿ ಅವರು ಪತ್ರ ಬರೆದಿದ್ದಾರೆ. ಬದುಕಿದ್ದ ಮಹಿಳೆ ಸತ್ತಿದ್ದಾಳೆ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ರು ಇವರು. Piriyapatna Bettadapura ದ ಮಲ್ಲಿಗೆ ಮರ್ಡರ್ ಮಿಸ್ಟ್ರಿ ಕೇಸ್ ವಿಚಾರವಾಗಿ ದೂರು ಕೊಟ್ಟಿದ್ದಾರೆ. ಯಾವುದೋ ಮೃತದೇಹವನ್ನ ಮಲ್ಲಿಗೆಯದ್ದೇ ಅಂದಿದ್ರು ಅಂತ Jitendra Kumar ವಿರುದ್ಧ ಆರೋಪ ಮಾಡಿದ್ದಾರೆ. Jitendra Kumar ನಿರಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡಿದ್ರು. ಶವವನ್ನೇ ಪತ್ತೆ ಹಚ್ಚಲಾಗದ ಅಧಿಕಾರಿಯಿಂದ ನ್ಯಾಯ ಸಿಗುತ್ತಾ ಅಂತ Mysuru ಇನ ವಕೀಲ ಪಾಂಡು ಪೂಜಾರಿಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸ್ಥಳದಲ್ಲಿ ನಡೀತಾ ಇರುವಂತದ್ದು ಕೂಡ ಅಸ್ಥಿ ಪಂಜರದ ಮೇಲೆ ನಡೀತಾ ಇರುವಂತಹ ಒಂದು ತನಿಖೆ ಆಗಿದೆ. ಸೊ ಹೀಗಾಗಿ ಈ ಪ್ರಕರಣದಲ್ಲಿರುವಂತಹ Jitendra Kumar ಅವರ ವಿರುದ್ಧ ಒಂದಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಇಲ್ಲೂ ಮಲ್ಲಿಗೆ ಪ್ರಕರಣವನ್ನ ಭೇದಿಸಿದಂತಹ ವಕೀಲರ ಪಾಂಡು ಪೂಜಾರಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿ ಆ ಕೇಸನ್ನು ಗಮನಿಸಿದ್ರೆ ಸರ್, Jitendra Kumar ಅವರ ವೈಫಲ್ಯದ ಬಗ್ಗೆ ಈಗಾಗಲೇ ನ್ಯಾಯಾಧೀಶರು ಹೇಳಿದ್ದಾರೆ ಸರ್.
ನೋಡಿ ಸರ್, ಆಲ್ರೆಡಿ ತಾವು ಜಡ್ಜ್ಮೆಂಟ್ ಕೂಡ ನೋಡಿದ್ದೀರಿ ಹಿಂದೆನೆ. Jitendra Kumar ಅಂತಕ್ಕಂಥ ಇನ್ವೆಸ್ಟಿಗೇಷನ್ ಆಫೀಸರ್ ನಮ್ಮ ಚಾರ್ಜ್ ಶೀಟ್ ಮಲ್ಲಿಗೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಚಾಸಾ ವಿಟ್ನೆಸ್ 52 ಆಗಿರ್ತಕ್ಕಂಥವ್ರು. ಇವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಹಿಂದೆ ಮಲ್ಲಿಗೆ ಒಂದು ಅಸ್ಥಿ ಪಂಜರ ಸಿಕ್ತು ಅಂತ ಹೇಳೋ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಸ್ಥಿ ಪಂಜರದ ಪಂಚನಾಮೆಯನ್ನ ಮಾಡಿ UDR register ಮಾಡಬೇಕು, ರಿಜಿಸ್ಟರ್ ಮಾಡಿದ್ರು ಅನ್ನೋದು ಚಾರ್ಜ್ ಶೀಟ್ ಇರ್ತಕ್ಕಂಥ ಉಲ್ಲೇಖ. ಆದ್ರೆ ಅವರಿಗೆ ಮಾಹಿತಿ ಕೊಟ್ಟಂತ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಯಾರು, ನಟೇಶ್ ಅನ್ನೋ ವ್ಯಕ್ತಿಯನ್ನು ಇರ್ತಾನೆ, ರೈತ ಇರ್ತಾನೆ. ಆ ರೈತ ನ್ಯಾಯಾಲಯಕ್ಕೆ ಮುಂದೆ ಬಂದು ಹೇಳ್ತಾನೆ, ಆ ದಿನ ಪೊಲೀಸರು ಬಂದಿದ್ರು, ನನಗೇನು ನಾನು ಯಾವುದೇ ದೇಹ ತೋರಿಸ್ಲಿಲ್ಲ, ನನ್ನ ಹತ್ರ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡ್ರು, ಈಗ ತೋರಿಸಿರೋ ದಾಖಲಾತಿ ಸೈನ್ ನಂದೆ ಅಂದ್ರೆ ಅದು ಕಂಪ್ಲೇಂಟ್ ಕಾಪಿ ಒಂದು ದೂರದಾಗಿರ್ತಾರೆ. ಅಂದ್ರೆ ಆ ನ್ಯಾಯಾಲಯ ಕೂಡ ಅದನ್ನ ಅಬ್ಸರ್ವೇಷನ್ ಮಾಡಿ fabricated started from the UDR itself, ಅಂದ್ರೆ UDR ಇಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್. ಈ ಎಂಟೈರ್ ಪ್ರಕರಣದಲ್ಲಿ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಪೊಲೀಸ್ನವ್ರು ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಒಬ್ಬ IO ಮೇಲೆ ಕೋರ್ಟೆ ಕಾಗ್ನಿಸೆನ್ಸ್ ತಗೊಂಡು ಸೆಕ್ಷನ್ 193 195 IPC Indian Penal ಪ್ರಕಾರ ತಕೊಂಡು PCR register ಮಾಡ್ಕೊಂಡಿದೆ, ಆಕ್ಷನ್ ತಗೊಂಡಿದೆ. ಅದ್ರ ಜೊತೆಗೆ ಇದೇ Jitendra Kumar ವಿರುದ್ಧ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೊಳ್ಳಿ ಅಂತ ತನ್ನ ಜಡ್ಜ್ಮೆಂಟ್ ಅಲ್ಲಿ ಹೇಳಿದೆ. ಇಂಥ ಜಡ್ಜ್ಮೆಂಟ್ ಅಲ್ಲಿ ಹೇಳಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಆತನ ಮೇಲೆ ಆರೋಪ ಬಂತು, ಈ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಕೋರ್ಟಿಗೆ ಕೊಟ್ಟಿರೋದ್ರಲ್ಲಿ ಆತನ ಪಾತ್ರ ಇದೆ. ಇಂತಹ ವ್ಯಕ್ತಿಯನ್ನ ಸರ್ಕಾರ ಯಾವುದೇ ಪೂರ್ವಾಲೋಚನೆ ಇಲ್ಲದೆ ಇಂಥ ಆರೋಪ ಇರ್ತಕ್ಕ ವ್ಯಕ್ತಿಯನ್ನ ಇಂಥ ಸೆನ್ಸಿಟಿವ್ ವಿಚಾರದಲ್ಲಿ ಆತನ ತನಿಖಾಧಿಕಾರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಎಷ್ಟು ಮಟ್ಟಿಗೆ ನಾವು ನ್ಯಾಯವನ್ನ ಅಥವಾ ತನಿಖೆಯನ್ನ, ಪಾರದರ್ಶಕ ತನಿಖೆಯನ್ನ ನೋಡ್ಬೋದು ಅನ್ನೋ ತಮಗೂ ಗಮನಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ನ್ಯಾಯಾಲಯ ಆದೇಶ ಮಾಡಿ ಆಗ್ಲೇ 4 ತಿಂಗಳಾಯ್ತಾ ಬಂತು, ಆತನ ಮೇಲೆ ಯಾವುದೇ ಥರದ ಆಕ್ಷನ್ ಕೂಡ ತಗೊಂಡಿಲ್ಲ. ಆಗ ಆತನ ಮೇಲೆ ಆ ಊರಿಂದನೇ ನನ್ನ ಕಕ್ಷಿದಾರ ಸುರೇಶನನ್ನು ಬಲಿಪಶುವಾಗಿರ್ತಕ್ಕಂಥ ವ್ಯಕ್ತಿ, ಅಲ್ಲೂ ಕೂಡ ಒಂದು ಹೆಣ್ಣು ಮಗುವನ್ನ ದೇಹ ಇದೆ ಇರ್ತಕ್ಕಂಥದ್ದು, ಆ ದೇಹಕ್ಕೆ ಇನ್ನೂ ಕೂಡ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು. ಎಷ್ಟು ಮಟ್ಟಿಗೆ ತನಿಖೆ ಆಗಿದೆ, ಇಂಥವರಿಂದ ಯಾವ ತರದ ಪಾರದರ್ಶಕ ತನಿಖೆ ಮಾಡಕ್ ಸಾಧ್ಯ ಧರ್ಮಸ್ಥಳ ವಿಚಾರದಲ್ಲಾಗ್ಲಿ ಅಥವಾ ಇಂಥ ವಿಚಾರದಲ್ಲಿ ಹೇಗೆ ಸಾಧ್ಯ ಇದೆ ನಾವು ಅನ್ನೋದು ನನ್ನ ಪ್ರಶ್ನೆ ಸರ್.
ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರಳ್ಳಿ, republic Kannada, Mysuru.
SIT ಟೀಮ್ನ Jitendra Kumar ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. Mysuru ಇನ ವಕೀಲ ಪಾಂಡು ಪೂಜಾರಿ ಅವರು ದೂರು ಕೊಟ್ಟಿದ್ದಾರೆ. ಸರ್ಕಾರ, IG, DG ಗೆ ವಕೀಲ ಪಾಂಡು ಪೂಜಾರಿ ಅವರು ಪತ್ರ ಬರೆದಿದ್ದಾರೆ. ಬದುಕಿದ್ದ ಮಹಿಳೆ ಸತ್ತಿದ್ದಾಳೆ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ರು ಇವರು. Piriyapatna Bettadapura ದ ಮಲ್ಲಿಗೆ ಮರ್ಡರ್ ಮಿಸ್ಟ್ರಿ ಕೇಸ್ ವಿಚಾರವಾಗಿ ದೂರು ಕೊಟ್ಟಿದ್ದಾರೆ. ಯಾವುದೋ ಮೃತದೇಹವನ್ನ ಮಲ್ಲಿಗೆಯದ್ದೇ ಅಂದಿದ್ರು ಅಂತ Jitendra Kumar ವಿರುದ್ಧ ಆರೋಪ ಮಾಡಿದ್ದಾರೆ. Jitendra Kumar ನಿರಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡಿದ್ರು. ಶವವನ್ನೇ ಪತ್ತೆ ಹಚ್ಚಲಾಗದ ಅಧಿಕಾರಿಯಿಂದ ನ್ಯಾಯ ಸಿಗುತ್ತಾ ಅಂತ Mysuru ಇನ ವಕೀಲ ಪಾಂಡು ಪೂಜಾರಿಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸ್ಥಳದಲ್ಲಿ ನಡೀತಾ ಇರುವಂತದ್ದು ಕೂಡ ಅಸ್ಥಿ ಪಂಜರದ ಮೇಲೆ ನಡೀತಾ ಇರುವಂತಹ ಒಂದು ತನಿಖೆ ಆಗಿದೆ. ಸೊ ಹೀಗಾಗಿ ಈ ಪ್ರಕರಣದಲ್ಲಿರುವಂತಹ Jitendra Kumar ಅವರ ವಿರುದ್ಧ ಒಂದಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಇಲ್ಲೂ ಮಲ್ಲಿಗೆ ಪ್ರಕರಣವನ್ನ ಭೇದಿಸಿದಂತಹ ವಕೀಲರ ಪಾಂಡು ಪೂಜಾರಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿ ಆ ಕೇಸನ್ನು ಗಮನಿಸಿದ್ರೆ ಸರ್, Jitendra Kumar ಅವರ ವೈಫಲ್ಯದ ಬಗ್ಗೆ ಈಗಾಗಲೇ ನ್ಯಾಯಾಧೀಶರು ಹೇಳಿದ್ದಾರೆ ಸರ್.
ನೋಡಿ ಸರ್, ಆಲ್ರೆಡಿ ತಾವು ಜಡ್ಜ್ಮೆಂಟ್ ಕೂಡ ನೋಡಿದ್ದೀರಿ ಹಿಂದೆನೆ. Jitendra Kumar ಅಂತಕ್ಕಂಥ ಇನ್ವೆಸ್ಟಿಗೇಷನ್ ಆಫೀಸರ್ ನಮ್ಮ ಚಾರ್ಜ್ ಶೀಟ್ ಮಲ್ಲಿಗೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಚಾಸಾ ವಿಟ್ನೆಸ್ 52 ಆಗಿರ್ತಕ್ಕಂಥವ್ರು. ಇವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಹಿಂದೆ ಮಲ್ಲಿಗೆ ಒಂದು ಅಸ್ಥಿ ಪಂಜರ ಸಿಕ್ತು ಅಂತ ಹೇಳೋ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಸ್ಥಿ ಪಂಜರದ ಪಂಚನಾಮೆಯನ್ನ ಮಾಡಿ UDR register ಮಾಡಬೇಕು, ರಿಜಿಸ್ಟರ್ ಮಾಡಿದ್ರು ಅನ್ನೋದು ಚಾರ್ಜ್ ಶೀಟ್ ಇರ್ತಕ್ಕಂಥ ಉಲ್ಲೇಖ. ಆದ್ರೆ ಅವರಿಗೆ ಮಾಹಿತಿ ಕೊಟ್ಟಂತ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಯಾರು, ನಟೇಶ್ ಅನ್ನೋ ವ್ಯಕ್ತಿ ಇರ್ತಾನೆ, ರೈತ ಇರ್ತಾನೆ. ಆ ರೈತ ನ್ಯಾಯಾಲಯದ ಮುಂದೆ ಬಂದು ಹೇಳ್ತಾನೆ, ಆ ದಿನ ಪೊಲೀಸರು ಬಂದಿದ್ರು, ನನಗೇನು ನಾನು ಯಾವುದೇ ದೇಹ ತೋರಿಸ್ಲಿಲ್ಲ, ನಾನು ಅದರ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡ್ರು, ಈಗ ತೋರಿಸಿರೋ ದಾಖಲಾತಿ ಸೈನ್ ನಂದೆ ಅಂದ್ರೆ ಅದು ಕಂಪ್ಲೇಂಟ್ ಕಾಪಿ ಒಂದು ದೂರದಾಗಿರ್ತಾರೆ. ಅಂದ್ರೆ ಆ ನ್ಯಾಯಾಲಯ ಕೂಡ ಅದನ್ನ ಅಬ್ಸರ್ವೇಷನ್ ಮಾಡಿ fabricated started from the UDR itself, ಅಂದ್ರೆ UDR ಇಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್. ಈ ಎಂಟೈರ್ ಪ್ರಕರಣದಲ್ಲಿ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಪೊಲೀಸ್ನವ್ರು ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಒಬ್ಬ IO ಮೇಲೆ ಕೋರ್ಟೆ ಕಾಗ್ನೆನ್ಸ್ ತಗೊಂಡು ಸೆಕ್ಷನ್ 193 195 IPC Indian Penal ಪ್ರಕಾರ ತಕೊಂಡು PCR register ಮಾಡ್ಕೊಂಡಿದೆ, ಆಕ್ಷನ್ ತಗೊಂಡಿದೆ. ಅದ್ರ ಜೊತೆಗೆ ಇದೇ Jitendra Kumar ವಿರುದ್ಧ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೊಳ್ಳಿ ಅಂತ ತನ್ನ ಜಡ್ಜ್ಮೆಂಟ್ ಅಲ್ಲಿ ಹೇಳಿದೆ. ಇಂಥ ಜಡ್ಜ್ಮೆಂಟ್ ಅಲ್ಲಿ ಹೇಳಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಆತನ ಮೇಲೆ ಆರೋಪ ಬಂತು, ಈ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಕೋರ್ಟಿಗೆ ಕೊಟ್ಟಿರೋದ್ರಲ್ಲಿ ಆತನ ಪಾತ್ರ ಇದೆ. ಇಂತಹ ವ್ಯಕ್ತಿಯನ್ನ ಸರ್ಕಾರ ಯಾವುದೇ ಪೂರ್ವಾಲೋಚನೆ ಇಲ್ಲದೆ ಇಂಥ ಆರೋಪ ಇರ್ತಕ್ಕ ವ್ಯಕ್ತಿಯನ್ನ ಇಂಥ ಸೆನ್ಸಿಟಿವ್ ವಿಚಾರದಲ್ಲಿ ಆತನ ತನಿಖಾಧಿಕಾರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಎಷ್ಟು ಮಟ್ಟಿಗೆ ನಾವು ನ್ಯಾಯವನ್ನ ಅಥವಾ ತನಿಖೆಯನ್ನ, ಪಾರದರ್ಶಕ ತನಿಖೆಯನ್ನ ನೋಡ್ಬೋದು ಅನ್ನೋ ತಮಗೂ ಗಮನಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ನ್ಯಾಯಾಲಯ ಆದೇಶ ಮಾಡಿ ಆಗಲೇ 4 ತಿಂಗಳಾಯ್ತಾ ಬಂತು, ಆತನ ಮೇಲೆ ಯಾವುದೇ ಥರದ ಆಕ್ಷನ್ ಕೂಡ ತಗೊಂಡಿಲ್ಲ. ಆಗ ಆತನ ಮೇಲೆ ಆ ಊರಿಂದನೇ ನನ್ನ ಕಕ್ಷಿದಾರ ಸುರೇಶನನ್ನು ಬಲಿಪಶುವಾಗಿರ್ತಕ್ಕಂಥ ವ್ಯಕ್ತಿ, ಅಲ್ಲೂ ಕೂಡ ಒಂದು ಹೆಣ್ಣು ಮಗುವನ್ನ ದೇಹ ಇದೆ ಇರ್ತಕ್ಕಂಥದ್ದು, ಆ ದೇಹಕ್ಕೆ ಇನ್ನೂ ಕೂಡ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು. ಎಷ್ಟು ಮಟ್ಟಿಗೆ ತನಿಖೆ ಆಗಿದೆ, ಇಂಥವರಿಂದ ಯಾವ ತರದ ಪಾರದರ್ಶಕ ತನಿಖೆ ಮಾಡಕ್ ಸಾಧ್ಯ? ಧರ್ಮಸ್ಥಳ ವಿಚಾರದಲ್ಲಾಗ್ಲಿ ಅಥವಾ ಇಂಥ ವಿಚಾರದಲ್ಲಿ ಹೇಗೆ ಸಾಧ್ಯ ಇದೆ ನಾವು ಅನ್ನೋದು ನನ್ನ ಪ್ರಶ್ನೆ ಸರ್.
ಕ್ಯಾಮರಾ ಪರ್ಸನ್ ಸಚಿವ ಜೊತೆಗೆ ವಿನೋದ್ ಪಡವಾರ, republic kannada, Mysuru.
SIT ಟೀಮ್ನ Jitendra Kumar ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. Mysuru ಇನ ವಕೀಲ ಪಾಂಡು ಪೂಜಾರಿ ಅವರು ದೂರು ಕೊಟ್ಟಿದ್ದಾರೆ. ಸರ್ಕಾರ, IG, DG ಗೆ ವಕೀಲ ಪಾಂಡು ಪೂಜಾರಿ ಅವರು ಪತ್ರ ಬರೆದಿದ್ದಾರೆ. ಬದುಕಿದ್ದ ಮಹಿಳೆ ಸತ್ತಿದ್ದಾಳೆ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ರು ಇವರು. Piriyapatna Bettadapura ದ ಮಲ್ಲಿಗೆ ಮರ್ಡರ್ ಮಿಸ್ಟ್ರಿ ಕೇಸ್ ವಿಚಾರವಾಗಿ ದೂರು ಕೊಟ್ಟಿದ್ದಾರೆ. ಯಾವುದೋ ಮೃತದೇಹವನ್ನ ಮಲ್ಲಿಗೆಯದ್ದೇ ಅಂದಿದ್ರು ಅಂತ Jitendra Kumar ವಿರುದ್ಧ ಆರೋಪ ಮಾಡಿದ್ದಾರೆ. Jitendra Kumar ನಿರಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡಿದ್ರು. ಶವವನ್ನೇ ಪತ್ತೆ ಹಚ್ಚಲಾಗದ ಅಧಿಕಾರಿಯಿಂದ ನ್ಯಾಯ ಸಿಗುತ್ತಾ ಅಂತ Mysuru ಇನ ವಕೀಲ ಪಾಂಡು ಪೂಜಾರಿಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಧರ್ಮಸ್ಥಳದಲ್ಲಿ ನಡೀತಾ ಇರುವಂತದ್ದು ಕೂಡ ಅಸ್ಥಿ ಪಂಜರದ ಮೇಲೆ ನಡೀತಾ ಇರುವಂತಹ ಒಂದು ತನಿಖೆ ಆಗಿದೆ. ಸೊ ಹೀಗಾಗಿ ಈ ಪ್ರಕರಣದಲ್ಲಿರುವಂತಹ Jitendra Kumar ಅವರ ವಿರುದ್ಧ ಒಂದಷ್ಟು ಆಕ್ಷೇಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಇಲ್ಲೂ ಮಲ್ಲಿಗೆ ಪ್ರಕರಣವನ್ನ ಭೇದಿಸಿದಂತಹ ವಕೀಲರ ಪಾಂಡು ಪೂಜಾರಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿ ಆ ಕೇಸನ್ನು ಗಮನಿಸಿದ್ರೆ ಸರ್, Jitendra Kumar ಅವರ ವೈಫಲ್ಯದ ಬಗ್ಗೆ ಈಗಾಗಲೇ ನ್ಯಾಯಾಧೀಶರು ಹೇಳಿದ್ದಾರೆ ಸರ್.
ನೋಡಿ ಸರ್, ಆಲ್ರೆಡಿ ತಾವು ಜಡ್ಜ್ಮೆಂಟ್ ಕೂಡ ನೋಡಿದ್ದೀರಿ ಹಿಂದೆನೆ. Jitendra Kumar ಅಂತಕ್ಕಂಥ ಇನ್ವೆಸ್ಟಿಗೇಷನ್ ಆಫೀಸರ್ ನಮ್ಮ ಚಾರ್ಜ್ ಶೀಟ್ ಮಲ್ಲಿಗೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಚಾಸಾ ವಿಟ್ನೆಸ್ 52 ಆಗಿರ್ತಕ್ಕಂಥವ್ರು. ಇವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಹಿಂದೆ ಮಲ್ಲಿಗೆ ಒಂದು ಅಸ್ಥಿ ಪಂಜರ ಸಿಕ್ತು ಅಂತ ಹೇಳೋ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಸ್ಥಿ ಪಂಜರದ ಪಂಚನಾಮೆಯನ್ನ ಮಾಡಿ UDR register ಮಾಡಬೇಕು, ರಿಜಿಸ್ಟರ್ ಮಾಡಿದ್ರು ಅನ್ನೋದು ಚಾರ್ಜ್ ಶೀಟ್ ಇರ್ತಕ್ಕಂಥ ಉಲ್ಲೇಖ. ಆದ್ರೆ ಅವರಿಗೆ ಮಾಹಿತಿ ಕೊಟ್ಟಂತ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಯಾರು, ನಟೇಶ್ ಅನ್ನೋ ವ್ಯಕ್ತಿಯನ್ನು ಇರ್ತಾನೆ, ರೈತ ಇರ್ತಾನೆ. ಆ ರೈತ ನ್ಯಾಯಾಲಯಕ್ಕೆ ಮುಂದೆ ಬಂದು ಹೇಳ್ತಾನೆ, ಆ ದಿನ ಪೊಲೀಸರು ಬಂದಿದ್ರು, ನನಗೇನು ನಾನು ಯಾವುದೇ ದೇಹ ತೋರಿಸ್ಲಿಲ್ಲ, ನನ್ನ ಹತ್ರ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡ್ರು, ಈಗ ತೋರಿಸಿರೋ ದಾಖಲಾತಿ ಸೈನ್ ನಂದೆ ಅಂದ್ರೆ ಅದು ಕಂಪ್ಲೇಂಟ್ ಕಾಪಿ ಒಂದು ದೂರದಾಗಿರ್ತಾರೆ. ಅಂದ್ರೆ ಆ ನ್ಯಾಯಾಲಯ ಕೂಡ ಅದನ್ನ ಅಬ್ಸರ್ವೇಷನ್ ಮಾಡಿ fabricated started from the UDR itself, ಅಂದ್ರೆ UDR ಇಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್. ಈ ಎಂಟೈರ್ ಪ್ರಕರಣದಲ್ಲಿ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಪೊಲೀಸ್ನವ್ರು ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಒಬ್ಬ IO ಮೇಲೆ ಕೋರ್ಟೆ ಕಾಗ್ನೆನ್ಸ್ ತಗೊಂಡು ಸೆಕ್ಷನ್ 193 195 IPC Indian Penal ಪ್ರಕಾರ ತಕೊಂಡು PCR register ಮಾಡ್ಕೊಂಡಿದೆ, ಆಕ್ಷನ್ ತಗೊಂಡಿದೆ. ಅದ್ರ ಜೊತೆಗೆ ಇದೇ Jitendra Kumar ವಿರುದ್ಧ ಡಿಪಾರ್ಟ್ಮೆಂಟ್ ಆಕ್ಷನ್ ತಗೊಳ್ಳಿ ಅಂತ ತನ್ನ ಜಡ್ಜ್ಮೆಂಟ್ ಅಲ್ಲಿ ಹೇಳಿದೆ. ಇಂಥ ಜಡ್ಜ್ಮೆಂಟ್ ಅಲ್ಲಿ ಹೇಳಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಆತನ ಮೇಲೆ ಆರೋಪ ಬಂತು, ಈ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಕೋರ್ಟಿಗೆ ಕೊಟ್ಟಿರೋದ್ರಲ್ಲಿ ಆತನ ಪಾತ್ರ ಇದೆ. ಇಂತಹ ವ್ಯಕ್ತಿಯನ್ನ ಸರ್ಕಾರ ಯಾವುದೇ ಪೂರ್ವಾಲೋಚನೆ ಇಲ್ಲದೆ ಇಂಥ ಆರೋಪ ಇರ್ತಕ್ಕ ವ್ಯಕ್ತಿಯನ್ನ ಇಂಥ ಸೆನ್ಸಿಟಿವ್ ವಿಚಾರದಲ್ಲಿ ಆತನ ತನಿಖಾಧಿಕಾರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಎಷ್ಟು ಮಟ್ಟಿಗೆ ನಾವು ನ್ಯಾಯವನ್ನ ಅಥವಾ ತನಿಖೆಯನ್ನ, ಪಾರದರ್ಶಕ ತನಿಖೆಯನ್ನ ನೋಡ್ಬೋದು ಅನ್ನೋ ತಮಗೂ ಗಮನಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ನ್ಯಾಯಾಲಯ ಆದೇಶ ಮಾಡಿ ಆಗಲೇ 4 ತಿಂಗಳಾಯ್ತಾ ಬಂತು, ಆತನ ಮೇಲೆ ಯಾವುದೇ ಥರದ ಆಕ್ಷನ್ ಕೂಡ ತಗೊಂಡಿಲ್ಲ. ಆಗ ಆತನ ಮೇಲೆ ಆ ಊರಿಂದನೇ ನನ್ನ ಕಕ್ಷಿದಾರ ಸುರೇಶನನ್ನು ಬಲಿಪಶು ಆಗಿರ್ತಕ್ಕಂಥ ವ್ಯಕ್ತಿ, ಅಲ್ಲೂ ಕೂಡ ಒಂದು ಹೆಣ್ಣು ಮಗುವನ್ನ ದೇಹ ಇದೆ ಇರ್ತಕ್ಕಂಥದ್ದು, ಆ ದೇಹಕ್ಕೆ ಇನ್ನೂ ಕೂಡ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು. ಎಷ್ಟು ಮಟ್ಟಿಗೆ ತನಿಖೆ ಆಗಿದೆ, ಇಂಥವರಿಂದ ಯಾವ ಥರದ ಪಾರದರ್ಶಕ ತನಿಖೆ ಮಾಡಕ್ ಸಾಧ್ಯ? ಧರ್ಮಸ್ಥಳ ವಿಚಾರದಲ್ಲಾಗ್ಲಿ ಅಥವಾ ಇಂಥ ವಿಚಾರದಲ್ಲಿ ಹೇಗೆ ಸಾಧ್ಯ ಇದೆ ನಾವು ಅನ್ನೋದು ನನ್ನ ಪ್ರಶ್ನೆ ಸರ್.
ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರ, republic kannada, Mysuru.
SIT ಟೀಮ್ನ Jitendra Kumar ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. Mysuru ಇನ ವಕೀಲ ಪಾಂಡು ಪೂಜಾರಿ ಅವರು ದೂರು ಕೊಟ್ಟಿದ್ದಾರೆ. ಸರ್ಕಾರ, IG, DG ಗೆ ವಕೀಲ ಪಾಂಡು ಪೂಜಾರಿ ಅವರು ಪತ್ರ ಬರೆದಿದ್ದಾರೆ. ಬದುಕಿದ್ದ ಮಹಿಳೆ ಸತ್ತಿದ್ದಾಳೆ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ರು ಇವರು. Piriyapatna Bettadapura ದ ಮಲ್ಲಿಗೆ ಮರ್ಡರ್ ಮಿಸ್ಟ್ರಿ ಕೇಸ್ ವಿಚಾರವಾಗಿ ದೂರು ಕೊಟ್ಟಿದ್ದಾರೆ. ಯಾವುದೋ ಮೃತದೇಹವನ್ನ ಮಲ್ಲಿಗೆಯದ್ದೇ ಅಂದಿದ್ರು ಅಂತ Jitendra Kumar ವಿರುದ್ಧ ಆರೋಪ ಮಾಡಿದ್ದಾರೆ. Jitendra Kumar ನಿರಪರಾಧಿಯನ್ನ ಅಪರಾಧಿಯನ್ನಾಗಿ ಮಾಡಿದ್ರು. ಶವವನ್ನೇ ಪತ್ತೆ ಹಚ್ಚಲಾಗದ ಅಧಿಕಾರಿಯಿಂದ ನ್ಯಾಯ ಸಿಗುತ್ತಾ ಅಂತ Mysuru ಇನ ವಕೀಲ ಪಾಂಡು ಪೂಜಾರಿಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಸ್ಥಳದಲ್ಲಿ.